ನೋಡಿ, ಘಟನೆ ಪೂರ್ಣ ಮಾಹಿತಿ ಇಲ್ಲ, ಆದ್ರೂ ಕೂಡ
ಏ ಅಣ್ಣಣ್ಣ, ಆಡಿಯೋ ಬರ್ತಾ ಇಲ್ಲ, ಆಡಿಯೋ ಬರ್ತಾ ಇಲ್ಲ.
ಅಲ್ಲಿ ಆಗಿರೋದು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಸೊ ಏನು ಮುಂದಿರೋ ಎಲ್ಲ ಕಾನೂನು
ಆರಾಮಾಗಿ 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 ತಗೊಳ್ಳಿ, ಏನ್ ಗಡ್ಬಡಿಸ್ಬೇಡಿ. ಏ ಲೋಗೋ ಚುಚ್ಚಿರಿ.
ಹೇಳಿ
ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆರೋಪ ಮಾಡಿದ್ದಾರೆ, ಧರಣಿ ಕೂಡ ಮಾಡಿದ್ರು.
ಆಡಿಯೋನೇ ಬರ್ತಾ ಇಲ್ಲ ಗುರು.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನ್ ಹೇಳ್ತಾರೆ?
ಇದು ಯಾವ್ದು ಗುರು ಮೈಕು?
ಮಾಡಿದ ಅದ್ರ ಬಗ್ಗೆ ಪೂರ್ಣ
ನನ್ನ ಮಗನೇ ಆಡಿಯೋ ಬರ್ತಾ ಇಲ್ಲ ಅಂದ್ರೆ ನನಗೆ ಗೊತ್ತು.
ಆಡಿಯೋ ಬರ್ತಾರೆ, ನನಗೆ ಕಳ್ಳಾಡಿಸ್ತೀಯ.
ನೀನೇ ನಿನ್ಗೆ ನಿಂಗಾಡ್ತಿದ್ಯಾ?
ಇಲ್ಲಿ ಧಿಕ್ಕಾರ ಕೂಗೋದು, ಕೊಲೆ ಬೆದರಿಕೆ ಹಾಕೋದು, ಇದು ಏನ್ ಸರ್, ಏನು ಸಂದೇಶ ಹೋಗುತ್ತೆ?
ಹಾಂ, ಒಂದು ಆಡಿಯೋನೇ ಬರ್ತಾ ಇಲ್ಲ,
ನೋಡೋಣ, ಅದ್ರ ಬಗ್ಗೆ ಪೊಲೀಸ್ ಪ್ರಶ್ನೆ ಹೇಳ್ಬೋದು.
ಅರ್ಥ ಮಾಡ್ಕೋಬೇಕು.
ಚಾನಲ್ ನೋಡ್ಕೊಲ್ಲ,
ಲೇ, ಅಲ್ಲಿ ಮೈಕೆ ಆಫ್ ಆಗೈತೆ ಅಲ್ಲಿ.
ಹೇಳು, ತೆಗೆದು ಹಾಕಂತ ಹೇಳು.
ಕೂಡ ಆಗಿದೆ, ಬಂಧನ ಕೂಡ ಆಗಿದೆ ಸರ್.
ಏ ಆನಂದಣ್ಣ, ಚುಚ್ಚೋದು ತೆಗೆದ್ಬಿಟ್ಟು ಕೇಬಲ್.
ನ್ಯಾಯಾಲಯ ಇದೆ, ಪೊಲೀಸ್ ಇಲಾಖೆ ಇದೆ, ಸೊ ಅವ್ರು ಮಾತ್ರ ಅದನ್ನ ಹೇಳ್ತಾರೆ.
ಇದು ಕೆಲಸ ಅಲ್ಲ ಅವ್ರಿಗೆ, ನಾವೇನಪ್ಪ ಮಾಡೋಣ?
ಚನ್ನರಾಜ್
ನಮ್ಮ ಕೈಯಲ್ಲಿ ಏನಿಲ್ಲ ಈಗ.
ಹಟ್ಟಿಹೊಳಿ ಅವರು ಕೂಡ ಆ ಸ್ಥಳದಲ್ಲಿ ಇದ್ರು ಸರ್. ಸಿಟಿ ರವಿ ಮೇಲೆ ಹಲ್ಲೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಸ್ಥಳದಲ್ಲೇ ಇದ್ರು, ಅವರೇ ಮಾಡಿಸಿದ್ದಾರೆ ಅನ್ನೋ ಒಂದು ಆರೋಪ.
ಅದೇ ಪೊಲೀಸರು ನೋಡಿದಾರೆ, ಪೊಲೀಸರು ತನಿಖೆ ಮಾಡ್ತಾರೆ.
ಸರ್, ಶಾಸಕರ ಮೇಲೆ ಹಲ್ಲೆನ ನೀವು ಏನ್ ಹೇಳ್ತೀರಿ ಸರ್? ಒಬ್ರು ಶಾಸಕರ ಮೇಲೆ
ಏನ್ ಹೇಳೋದ್ರ ಪ್ರಶ್ನೆ ಇಲ್ಲ. ಯಾರೇ ಶಾಸಕರಾದ್ರೂ ಕೂಡ ಅವ್ರು ಏನೇ ತಪ್ಪು ಮಾಡಿದ್ರು ಕಾನೂನು ಇದೆ, ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ರೀತಿ ಮಾಡೋದು ಪೊಲೀಸರನ್ನ ತನಿಖೆ ಮಾಡಿ ಅವರು ತಪ್ಪಿಸಿದ ಯಾರೇ ಇದ್ರು ಒಂದು ಕ್ರಮ ಕೈಗೊಳ್ತಾರೆ.
ಸರ್, ಈಗ ಸಿಟಿ ರವಿರವರು
ಅವ್ರ lakshmi hebbalkar ಬೆಂಬಲಿಗರೇ ಬಂದು ಗೇಟ್ ಒದೀತಾರೆ.
ಅಲ್ಲ, ಅದೇ ಹೇಳಿದೆ, ಯಾರೇ ಇದ್ರು ಕೂಡ ಅದ್ರ ಪೊಲೀಸರೇ ತನಿಖೆ ಮಾಡ್ತಾರೆ, ಕ್ರಮ ಕೈಗೊಳ್ತಾರೆ.
ಸರ್, ಈಗ ಸಿಟಿ ರವಿರವರು ಬಳಸಿರ್ತಕ್ಕಂಥ ಒಂದು ಪದ ಬಳಕೆ ಬಗ್ಗೆ ತಮ್ಗೇನಾದ್ರೂ ಮಾಹಿತಿ ಸಿಗ್ತಾ ಸರ್?
ಇಲ್ಲ, ಮಾಹಿತಿ ಇಲ್ಲ, ಪೂರ್ಣ ಮಾಹಿತಿ ಇಲ್ಲ. ಅದಾದ್ಮ್ಯಾಗ ಅವ್ರ ಮ್ಯಾಗೆ ಅಶ್ಲೀಲವಾಗಿ ಅವ್ರಿಗೆ ಬೈದಾರಂತಿದೆ.
ಏನಿದೆ ಸರ್ ಪ್ರಾಥಮಿಕ ಮಾಹಿತಿ?
ಸೊ ಅದು ಈಗಾಗಲೇ ಕಂಪ್ಲೀಟ್ ಕೂಡ ಆಗಿದೆ. ಸೊ ಪೊಲೀಸರು ಕ್ರಮ ಕೈಗೊಳ್ತಾರೆ ಅಷ್ಟೇ.
ಏನು ಆಡಿಯೋ ವಿಡಿಯೋ ಬಗ್ಗೆ ಏನಾದ್ರೂ ಇದೆಯಾ ಸರ್?
ನೋಡೋಣ, ಅದು ಮುಂದೆ ಪೊಲೀಸ್ ತನಿಖೆಯಲ್ಲೆಲ್ಲ ಹೊರಗೆ ಬರುತ್ತೆ.
ವಿಧಾನಸೌಧ ಒಳಗಡೆ ಗೇಟ್ನ ಒದಿತಕ್ಕಂತ ಒಂದು
ಅದೇ ಹೇಳಿದೆವಲ್ಲ, ಯಾರೇ ಇದ್ರು ಕೂಡ ಪೊಲೀಸರು ಕ್ರಮ ಕೈಗೊಳ್ತಾರೆ.
ಚನ್ನರಾಜ್ ಹಟ್ಟಿಹೊಳಿ.